ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. rahulgandhi ವಿರುದ್ಧ ಲೆಕ್ಕ ಇಟ್ಟ ಬಿಜೆಪಿ. ಚಳಿಗಾಲದ ಅಧಿವೇಶನ ಶುರುವಾಗ್ತಾ ಇದೆ. ಮೊದಲನೇ ದಿನ ಎಲ್ಲರ ವಿಶ್ವಾಸಕ್ಕೆ ತಗೊಳ್ಳುವಂತಹ ಕೆಲಸ ಆಗುತ್ತಲ್ಲ ಆಡಳಿತ ಪಕ್ಷದಿಂದ. ಎಲ್ಲರಲ್ಲೂ ಸುಗಮವಾಗಿ ಈ ಅಧಿವೇಶನವನ್ನು ನಡೆಸ್ಕೊಡಿ ಅಂತ ಕೇಳ್ಕೊಳ್ಳೋ ಹೊತ್ತಲ್ಲೇ ಮೋದಿ ರಾಹುಲ್ ಮತ್ತು ಕಾಂಗ್ರೆಸ್ನ ವಿರುದ್ಧ ನೇರ ನೇರ ಅಟ್ಯಾಕ್ ಮಾಡಿರೋದು. ಮತ್ತೊಂದು ಕಡೆ ಈ ಫಲಿತಾಂಶದ ಬೆನ್ನಲ್ಲೇ ಲೆಕ್ಕ ಇಟ್ಟು ರಾಹುಲ್ಗೆ ಕೌಂಟರ್ ಕೊಟ್ಟಿರೋದು. ಈ ಅಧಿವೇಶನದಲ್ಲಿ ಅದಾನಿ ವಿಚಾರ ಯಾವ ಹಂತಕ್ಕೆ ಹೋಗಬಹುದು ಅನ್ನೋದು ಎಕ್ಸ್ಪೆಕ್ಟೆಡ್, ಏನಾಗಬಹುದು ಅಧಿವೇಶನದ ಕಥೆ ಅನ್ನೋದು. ಇದರ ಬೆನ್ನಲ್ಲೇ ಕೆಲವು ದಾಖಲೆಗಳನ್ನು ಇಡ್ತೀವಿ ಅಂತ ಬಿಜೆಪಿ ತಿರುಗಿ ಬಿದ್ದಿದೆ. ಮಾಹಿತಿ ಮುಂದೆ ಇಡ್ತಾ ಇದೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ ಈ ಅಧಿವೇಶನದಲ್ಲಿ ಅದಾನಿ ವಿಚಾರವನ್ನ ಪ್ರತಿಪಕ್ಷ ನಾಯಕ ಆಗಿರುವ ರಾಹುಲ್ ಗಾಂಧಿ ಅವರು ದೊಡ್ಡ ಮಟ್ಟದಲ್ಲಿ ಎತ್ತುಕೊಳ್ಳಿದ್ದಾರೆ. ಕುತೂಹಲ ಇರೋದು I N D I ಕೂಟದ ಪಕ್ಷಗಳು ಸಪೋರ್ಟ್ ನಿಲ್ತಾವ ಇಲ್ವಾ ರಾಹುಲ್ ಗಾಂಧಿಗೆ? ಅದಾನಿ ವಿಷಯದಲ್ಲಿ ಮಿತ್ರ ಪಕ್ಷಗಳೇ ಪಾಠ ಹೇಳಿವೆ. ಮಹಾರಾಷ್ಟ್ರ ಎಲೆಕ್ಷನ್ನಲ್ಲೇ Uddhav Thackeray, N C P Pawar ಅವರೆಲ್ಲ ಪಾಠ ಹೇಳಿದ್ದಾರೆ. ಇದನ್ನ ಅತಿರೇಕಕ್ಕೆ ತಗೊಂಡು ಹೋಗೋದು ಒಳ್ಳೇದಲ್ಲ. ಅವರು ನಮಗೂ ಬಿಸ್ನೆಸ್ ಮ್ಯಾನೆ, ನಮಗೂ ಬೇಕಾಗ್ತಾರಲ್ಲ, ನಮ್ಮ ರಾಜ್ಯದಲ್ಲೂ ಬೇಕಾಗ್ತಾರೆ ಅವರು ಅನ್ನೋದನ್ನ ತಿಳಿ ಹೇಳಿದ್ದಾಗಿದೆ. ಬಹಳಷ್ಟು ಬೇರೆ ಬೇರೆ ಪಕ್ಷಗಳು ನೋಡಿದ್ದೀವಿ. ಅಧಿವೇಶನದಲ್ಲಿ ಇದು ಒಂದು ಹಂತಕ್ಕೆ ಓಕೆ, ಅತಿರೇಕಕ್ಕೆ ಹೋಗೋದು ಬೇಡ, ನಾವು ಅಧಿಕಾರದಲ್ಲಿರೋ ರಾಜ್ಯದಲ್ಲೂ ಅವ್ರಿಗೆ ರೆಡ್ ಕಾರ್ಪೆಟ್ ಹಾಸ್ತೀವಲ್ಲ ಅನ್ನೋದು ಮುಜುಗರಕ್ಕೆ ಕಾರಣ ಆಗಿರೋದನ್ನು ನೋಡಿದ್ದೀವಿ. ಆದ್ರೆ ಈಗ ಅಮೆರಿಕದ ಪ್ರಾಸಿಕ್ಯೂಷನ್ ರಿಪೋರ್ಟ್ ಬೆನ್ನಲ್ಲೇ ಪ್ರತಿಪಕ್ಷಗಳಿಗೆ ಮೋದಿ ಅದಾನಿ ವಿಷಯ ದೊಡ್ಡ ಅಸ್ತ್ರವಾಗಿ ಪರಿಣಮಿಸಿದೆ. ಬಿಜೆಪಿ ಕೌಂಟರ್ ಕೊಡ್ತಾ ಇದೆ. ಬೇರೆ ದೇಶದ ರಿಪೋರ್ಟ್ ನಂಬಿಕೊಂಡು ಹಾಗಾದ್ರೆ ನಮ್ಮ ದೇಶದವ್ರನ್ನ ನೀವು ಟಾರ್ಗೆಟ್ ಮಾಡ್ತೀರಾ? ನಾವು ಬೇರೆ ದೇಶದ ವಿರುದ್ಧ ಇಂಥದ್ದೆಲ್ಲ ಮಾಡೋಕ್ಕಾಗಲ್ವಾ? ಹಾಗಾದ್ರೆ ಕಾನೂನು ವ್ಯವಸ್ಥೆಯ ದುರ್ಬಳಕೆಯಿಂದ ಈ ರೀತಿ ಅಡ್ಡದಾರಿ ಹಿಡಿದಿರೋ ಅಮೆರಿಕಕ್ಕೆ ತಕ್ಕ ಪಾಠ ಕಲಿಸೋಣ ಅಂತ ಮೆಸೇಜ್ ಕೊಟ್ಟಿದ್ದು ಆಗಿದೆ ನಮ್ಮ ದೇಶದ ವಿಚಾರಗಳನ್ನು. ಸೊ ಇದು ತೀವ್ರ ಜಟಾಪಟಿಗೆ ಕಾರಣ ಆಗ್ತಿದೆ. ಎರಡೂ ಕಡೆಯಿಂದ ಅಸ್ತ್ರ ಪ್ರತ್ಯಸ್ತ್ರ. ಈ ಹೊತ್ತಲ್ಲಿ ನೋಡಿ, ಆ ಕೆಲವು ವರ್ಷಗಳ ಹಿಂದಿನಿಂದ ಏನೇನು ಹಾಕೊಂಡು ಬಂದಿದೆ. ಪ್ರತಿ ಬಾರಿ ಅಧಿವೇಶನ ಶುರುವಾಗುವಾಗ ಬಜೆಟ್ ಅಧಿವೇಶನ, ಮಳೆಗಾಲದ ಅಧಿವೇಶನ, ಚಳಿಗಾಲದ ಅಧಿವೇಶನ, ಈ ರೀತಿ ಅಧಿವೇಶನ ಇನ್ನೇನು ಶುರುವಾಗತ್ತೆ ಅನ್ನೋ ಟೈಮಲ್ಲಿ ಕರೆಕ್ಟಾಗಿ ಟೈಮಿಂಗ್ಸು, ಅದೇ ಟೈಮಲ್ಲಿ ವಿದೇಶದ ಲಿಂಕ್ ಇಟ್ಕೊಂಡು ಏನೋ ಒಂದು ದೊಡ್ಡ ವಿಚಾರ ಸಿಡಿಯತ್ತೆ. ರಾಹುಲ್ ಗಾಂಧಿ ಅವರು ಇದನ್ನ ತಕರಾರು ತೆಗಿತಾರೆ, ಬಿಸ್ನೆಸ್ ಮ್ಯಾನ್ಗಳನ್ನು ಟಾರ್ಗೆಟ್ ಮಾಡ್ತಾರೆ, ಸರ್ಕಾರವನ್ನು ಟಾರ್ಗೆಟ್ ಮಾಡ್ತಾರೆ. ನೋಡಿ ಒಂದ್ಸಲ ಎಲ್ಲರೂ ನೆನಪು ಮಾಡ್ಕೊಳ್ಳಿ ಅಂತ ಬಿಜೆಪಿ ಈ ವಿಡಿಯೋವನ್ನು ಬಿಟ್ಟಿರೋದು, ಯಾವ ಯಾವ ಇಸ್ವಿಲಿ ಏನೇನು ಹಾಕೊಂಡು ಬಂದಿದೆ ಅಂತ. ಇದನ್ನ ನೋಡಿದ್ರೆ ಗೊತ್ತಾಗುತ್ತೆ ಪ್ರತಿ ಸೆಷನ್ನಲ್ಲೂ ಹೆಂಗ್ ವಿದೇಶದ ಲಿಂಕ್ ಇರೋ ವಿಚಾರವೇ ಸದ್ದು ಮಾಡುತ್ತೆ ಅಂತ.
ಎರಡ್ ಸಾವಿರದ ಹದಿನೆಂಟರಲ್ಲಿ ಬಿಜೆಪಿ ಬಿಟ್ಟಿರೋದು ಇದನ್ನ ವಿಡಿಯೋನ. ಎರಡ್ ಸಾವಿರದ ಹದಿನೆಂಟರಲ್ಲಿ ರಾಫೆಲ್ ವಿಚಾರ ತೆಕ್ಕೊಂಡು ಎಳೆದಾಡಿದ್ದಾಯ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪೆಗಾಸಸ್ಸು, ಆಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಿಂಡನ್ಬರ್ಗ್ ವಿಚಾರ, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಅದಕ್ಕಿಂತ ಹಿಂದೆ ಇಪ್ಪತ್ತ್ ಮೂರರಲ್ಲಿ O C C R P, ಈ ರೀತಿ ಪ್ರತಿ ಅವಧಿಯಲ್ಲಿ ಪ್ರತಿ ವರ್ಷ ಹದಿನೆಂಟರಿಂದ ಎರಡ್ ಸಾವಿರದ ಹದಿನೆಂಟರಿಂದ ಇಲ್ಲಿ ತನಕ ಪ್ರತಿ ವರ್ಷ ಒಂದಲ್ಲ ಒಂದು ಅಧಿವೇಶನದ ಹಿಂದಿನ ಒಂದು ವಾರದಲ್ಲಿ ಏನೋ ಒಂದು ಫಾರಿನ್ ಲಿಂಕ್ ಇಟ್ಕೊಂಡು ಜಟಾಪಟಿ ಶುರುವಾಗತ್ತೆ. ಅದು ಅಧಿವೇಶನವನ್ನ ಬಲಿ ತಗೊಳತ್ತೆ. ರಾಷ್ಟ್ರ ಮಟ್ಟದಲ್ಲಿ ಆಡಳಿತ ಪಕ್ಷಕ್ಕೆ ಮುಜುಗರ ಮಾಡುವ, ವಿದೇಶದಲ್ಲೂ ಕೂಡ ಸರ್ಕಾರದ ವಿರುದ್ಧ ದೇಶದ ವಿರುದ್ಧ ತಪ್ಪು ಸಂದೇಶಗಳನ್ನ ರವಾನಿಸುವಂತಹ ಕೆಲಸ ನಿರಂತರವಾಗಿ ಹೇಗಾಗಿದೆ ನೋಡಿ, ಬಹಳ ಪ್ಲಾನ್ಡ್ ಆಗಿ ಅಂತ ಬಿಜೆಪಿ ಬಿಟ್ಟಿರೋ ವಿಡಿಯೋ. ಅದಕ್ಕೆ ಕಾಂಗ್ರೆಸ್ ಕೂಡ ಮುಗಿಬಿದ್ದಿದೆ. ಈ ಸೆಷನ್ನಲ್ಲಿ ನಾವು ಬಿಡಲ್ಲ, ಯಾವ ಕಾರಣಕ್ಕೂ ಅದಾನಿ ವಿರುದ್ಧ ಕೈಕಟ್ಟಿ ಕೂರಬಾರ್ದು ಮೋದಿ, ಆ ರೀತಿ ನಾವು ಕಾರ್ಯಾಚರಣೆ ಮಾಡ್ತೀವಿ ಅಂತ ಖರ್ಗೆ ಅವರು ಗುಡುಗಿದ್ದಾರೆ. ಈ ಸೆಷನ್ನಲ್ಲಿ ಆ ಅಧಿವೇಶನದ ಒಳಗಡೆ ಹೊರಗಡೆ ನಮ್ಮ ಹೋರಾಟ ಖಚಿತ ಅನ್ನೋ ಮೆಸೇಜ್ ಪಾಸ್ ಆಗಿದೆ. ಅರೆಸ್ಟ್ ಮಾಡಲೇಬೇಕು ಅದಾನಿನ ಅನ್ನುವಂಥ ಪಟ್ಟು ಹಿಡಿದಿದ್ದಾರೆ. ಈ ಹೊತ್ತಲ್ಲಿ ಬಿಜೆಪಿಯ ಕೌಂಟರ್ ಇದು. ಅದ್ರ ಜೊತೆಗೆ ನೋಡಿ, ಇವತ್ತು ಆ ಕಲಾಪದ ಆರಂಭದ ಮುನ್ನ ಮೋದಿಯವರು ಆಡಿದ ಮಾತುಗಳು, ಯಾರಿಗೆ ಈ ದೇಶ ಪದೇ ಪದೇ ಅಧಿಕಾರ ಕೊಟ್ಟಿದ್ಯೋ ಅಂಥವ್ರಿಗೆ ಪಾಪ ದೇಶದ ಮುಂದಿನ ಪೀಳಿಗೆಯ ಭವಿಷ್ಯದ ಬಗ್ಗೆ ಯೋಚನೆನೇ ಇಲ್ಲ. ಈ ಪೀಳಿಗೆ ಯಾವಾಗಲೂ ಏನು ಪ್ಲಾನ್ ಮಾಡಬೇಕು, ಮುಂದಿನ ಪೀಳಿಗೆಗೆ ನಾವು ಏನು ಮಾಡ್ತೀವಿ ಅಂತ ಪ್ಲಾನ್ ಮಾಡಬೇಕು. ಆದ್ರೆ ಇಂಥವ್ರ ಕಥೆ ಏನು ಹೇಳೋಣ, ನಾವು ಏನೋ ಒಂದು ಒಳ್ಳೆ ಕೆಲಸ ಮಾಡೋಣ ಅಂತ ಹೊರಟ್ರೆ ಆ ಇಡೀ ಸೆಷನ್ ಅನ್ನ ಬಲಿ ತಗೊಳ್ಳುವಂತಹ ಕೆಲಸವನ್ನ ನಿರಂತರವಾಗಿ ಕೆಲವರು ಮಾಡ್ಕೊಂಡು ಬಂದಿದ್ದಾರೆ. ಅಂಥವ್ರನ್ನ ನಿರಂತರವಾಗಿ ರಿಜೆಕ್ಟ್ ಮಾಡ್ತಾನೆ ಇದ್ದಾರೆ ಜನ. ಆದ್ರೂ ಪಾಠ ಕಲಿತಿಲ್ಲ ಅಂತ ಹೇಳುವ ಮೂಲಕ ಈ ಸೋಲಿನ ವಿಚಾರವನ್ನೇ ಎತ್ಕೊಂಡು ರಾಹುಲ್ ಮತ್ತು ಕಾಂಗ್ರೆಸ್ ವಿರುದ್ಧ ಡೈರೆಕ್ಟ್ ಆಗಿ ಮುಗಿಬಿದ್ದಿದ್ದಾರೆ ಮೋದಿ. ಯಾವಾಗ ಇವರು ಪಾಠ ಕಲಿಯೋದು, ಅಧಿವೇಶನದ ಉದ್ದೇಶವನ್ನ ಸದುದ್ದೇಶವನ್ನ ಅರ್ಥ ಮಾಡ್ಕೊಳ್ಳೋದು ಯಾವಾಗ? ಯಾವತ್ತಿಗೂ ಕೂಡ ಅಧಿವೇಶನ ಸುಗಮವಾಗಿ ನಡೆಯೋದಕ್ಕೆ ಬಿಡಬಾರ್ದು ಅನ್ನೋ ಉದ್ದೇಶದಿಂದ ಬರ್ತಾರೆ ಅನ್ನೋ ಅರ್ಥದ ವಾಗ್ದಾಳಿಗಳನ್ನ ನಡೆಸಿರೋದು.
हर पीढ़ी का काम है आने वाली पीढ़ियों को तैयार करे, लेकिन अस्सी अस्सी नब्बे नब्बे बार जनता ने जिनको लगातार नकार दिया है, वे न संसद में चर्चा होने देते हैं, न लोकतंत्र की भावना का सम्मान करते हैं, न ही वह लोगों की आकांक्षाओं का कोई महत्व समझते हैं, उनका उसके प्रति कोई दायित्व है वो कोई समझ पाते हैं।
और उसका परिणाम है वो जनता की उम्मीदों पर कभी भी खरे नहीं उतरते हैं और परिणाम स्वरूप जनता को बार बार उनको रिजेक्ट करना पड़ रहा है।
modi ಈ ಎಲೆಕ್ಷನ್ ರಿಜೆಕ್ಟ್ ಆಗಿದ್ದೀರಾ, ಮತ್ತೆ ಮತ್ತೆ ರಿಜೆಕ್ಟ್ ಆಗ್ತಿದ್ದೀರಾ ಅನ್ನೋದನ್ನ ನೆನಪಿಸುವ ಮೂಲಕ. ಸೊ ಈ ಚಳಿಗಾಲದ ಅಧಿವೇಶನದಲ್ಲಿ ವಕ್ಫ್ ತಿದ್ದುಪಡಿ, ಹಾಗೆ ಜಮ್ಮು ಕಾಶ್ಮೀರಕ್ಕೆ ಸ್ಥಾನಮಾನ, ರಾಜ್ಯದ ಸ್ಥಾನಮಾನ ಇರಬಹುದು, ಮತ್ತು ಪ್ರಮುಖವಾಗಿ ಒನ್ ನೇಷನ್ ಒನ್ ಎಲೆಕ್ಷನ್, ಈ ಮೂರು ಅತ್ಯಂತ ಮಹತ್ವದ ಐತಿಹಾಸಿಕ ಹೆಜ್ಜೆಗಳನ್ನ ಇಡೋದು ಗ್ಯಾರಂಟಿ, ಖಚಿತ, ಯಾರು ತಡೆಯೋಕ್ಕಾಗಲ್ಲ ಅಂತ ಮೋದಿ, ಅಮಿತ್ ಶಾ ಈಗಾಗಲೇ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ಇದರ ನಡುವೆ ಈಗ ಅದಾನಿ ಕೇಸ್ ಯಾವ ರೀತಿ ಸೆಷನ್ ಅನ್ನ ಬಲಿ ತಗೊಳುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಹಾಗೆ ಮತ್ತೊಂದು ಕಡೆ ನೋಡಿ, ರಾಹುಲ್ ಸೋಲಿನ ಲೆಕ್ಕವನ್ನ ಬಿಟ್ಟಿದ್ದಾರೆ ಬಿಜೆಪಿಯವರು. ಎಷ್ಟು ಎಲೆಕ್ಷನ್ ಸೋತಿದ್ದಾರೆ ರಾಹುಲ್ ಗಾಂಧಿ ಅವರ ನಾಯಕತ್ವದಲ್ಲಿ ಪಾಪ. ಆದ್ರೂ ಇವರು ಇನ್ನೂ ಕಾದು ನೋಡೋದ್ರಲ್ಲೇ ಇದ್ದಾರಲ್ಲ. ಏನು ಹೇಳೋಣ ಕಾಂಗ್ರೆಸ್ ಕುಟುಂಬ ರಾಜಕಾರಣಕ್ಕೆ ಅಥವಾ ಕುಟುಂಬದ ಕೈಯಲ್ಲೇ ಎಲ್ಲವೂ ಇರೋದು ಅಂದ್ರೆ ಇದಕ್ಕಿಂತ ಹೇಳಬೇಕಾ ಅಂತ ಮುಗಿಬೀಳ್ತಿರೋದು. ಪಾರ್ಲೇಜಿ ಮಾದರಿಯಲ್ಲಿ ಹಾರ್ಲೇಜಿ ಅಂತ ಒಂದು ಡಿಸೈನ್ ಮಾಡಿ ಬಿಜೆಪಿ ಎಂಬತ್ತೊಂಬತ್ತು ಬಾರಿ ಸೋತಿದ್ದಾರೆ ಅಂತ ಲೆಕ್ಕ ಬಿಟ್ಟಿರೋದು. ರಾಹುಲ್ ಗಾಂಧಿಯವರ ಫೋಟೋವನ್ನ ಹಾಕಿ ಅಳವಡಿಸಿ ಅಮಿತ್ ಮಾಳವೀಯ ಅಮಿತ್ ಮಾಳವೀಯನೇ ಶೇರ್ ಮಾಡಿರುವಂತಹ ಫೋಟೋ ಇದು. B J P I T cell ಮುಗಿಬಿದ್ದಿದೆ, ಇಷ್ಟು ಬಾರಿ ಸೋತಿದ್ದಾರೆ ರಾಹುಲ್ ಗಾಂಧಿ ಅಂತ ಅವ್ರು ಲೆಕ್ಕ ಕೊಡ್ತಾ ಇರೋದು. ಎಷ್ಟೇ ಬಾರಿ ಸೋತ್ರು ಮತ್ತೆ ಮತ್ತೆ ಅವರನ್ನೇ ನಾಯಕ ಅಂತ ಒಪ್ಕೊಳ್ತಿರುವಂತಹ ಕಾಂಗ್ರೆಸ್ಗೆ ಏನು ಹೇಳಬೇಕು ಅನ್ನೋ ರೀತಿಯಲ್ಲಿ ಲೆಕ್ಕ ಇಟ್ಟು ಅಟ್ಯಾಕ್ ಮಾಡ್ತಿದ್ದಾರೆ. ಸೊ ಎಲೆಕ್ಷನ್ ಬೆನ್ನಲ್ಲೇ ಭರ್ಜರಿ ಜಟಾಪಟಿ ಕೋಲಾಹಲ ಹೊರಗಡೆನೆ ಶುರುವಾಗಿದ್ದು, ಇನ್ನು ಅಧಿವೇಶನದ ಒಳಗಡೆ ಇದು ಯಾವ ಹಂತಕ್ಕೆ ಹೋಗುತ್ತೋ ನೋಡ್ಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.